ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಬಹುದು kalyan jewellers stock ಒಂದ್ ತಿಂಗಳನ್ಯಾಗ 30%ಕ್ಕಿಂತನೂ ಹೆಚ್ಚು ಬಿದ್ದೈತಿ ಮತ್ತು 15 ದಿನದ್ನಾಗ ನೋಡ್ಬೋದು 15%ಕ್ಕಿಂತನೂ ಹೆಚ್ಚು ಬಿದ್ದೈತಿ. ಅನಾನ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು kalyan jewellers stock ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ ಮತ್ತು ಈ ಸ್ಟಾಕ್ ಏರ್ಬೋದು ಏನು ಬೀಳ್ಕೊಂತಾನೆ ಹೋಗ್ತೈತೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, kalyan jewellers stock ಬೀಳಾಕ ಮೇನ್ ಅಂತಂದ್ರೆ 4 ಕಾರಣಗಳಿದಾವ. ಅವ್ 4 ಕಾರಣಗಳು ಏನೇನ್ ಇದಾವಂತ ತಿಳ್ಕೊಳ್ಳೋಣ ಫಸ್ಟ್ ನಾವು. ವೀಕ್ಷಕರೇ, ಒಂದನೇ ಕಾರಣ ಏನಂತಂದ್ರ ಪ್ರಮೋಟರ್ಸ್ ರಿಸರ್ಚ್ ಫರ್ಮ್ಗಳಿಗೆ ಮತ್ತು ಬ್ರೋಕರೇಜ್ ಕಂಪ್ನಿಗಳಿಗೆ ಲಂಚ ಅನ್ನ ಕೊಟ್ಟಾರಂತ. ಸ್ಟಾಕದ ಟಾರ್ಗೆಟ್ ಹೆಚ್ಚು ಕೊಡೋಕ್ಕಾಗಲಿ ಮತ್ತು ಸ್ಟಾಕನ್ನು ಮ್ಯಾನಿಪುಲೇಟ್ ಮಾಡೋಕ್ಕಾಗಲಿ ಅಂತ ಪ್ರಮೋಟರ್ಸ್ ಮ್ಯಾಗ ಆರೋಪವನ್ನು ಹಚ್ಚಾರ. ಪ್ರಮೋಟರ್ಸ್ ಲಂಚ ಕೊಟ್ಟಾರಂತ. ವೀಕ್ಷಕರೇ, ಇದೊಂದು ದೊಡ್ಡ ಆರೋಪ. ಯಾವಾಗೂನು ಸ್ಟಾಕ್ ಮಾರ್ಕೆಟ್ನಾಗ ಯಾವುದು ಸ್ಟಾಕದ ವೀಕ್ಷಕರೇ ಕೆಟ್ಟ ರಿಸಲ್ಟ್ ಬರಲಿ ಅಥವಾ ಸೇಲ್ಸ್ ಕಡಿಮೆ ಆಗಲಿ, ಆ ಸೆಕ್ಟರ್ದ ಗ್ರೋತ್ ಸ್ಲೋ ಆಗಲಿ ಅಂದ್ರೆ ನಡಿತೈತಿ. ಅಂದ್ರೆ ಸ್ಟಾಕ್ ಏನು ಭಾಳ ಏನು ಬೀಳಂಗಿಲ್ಲ, ಸ್ವಲ್ಪ ಬೀಳ್ಬೋದ. ಬಟ್ ಯಾವಾಗನು ಪ್ರಮೋಟರ್ಸ್ ಮ್ಯಾಗ ಏನ್ರಿ ಕೆಟ್ಟ ಆರೋಪ, ಅದು ಅಂತ ಲಂಚ ಕೊಡೋದು ಇಂಥ ಕೊಡೋದು ಆರೋಪವನ್ನು ಹತ್ತಿರ ಅದೊಂದು ಭಾಳ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದ ಪರಿಣಾಮ ನೀವು ನೋಡಬಹುದ ವೀಕ್ಷಕರೇ, ಸ್ಟಾಕ್ 30 ದಿನದಾಗ 30% ಸುಮಾರು ಬಿದ್ದೈತಿ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಪ್ಲೇನ್ ಅನ್ನ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡತ್ತಾರಂತ. ವೀಕ್ಷಕರೇ, ಆಲ್ರೆಡಿ kalyan jewellers ಕಡೆ ಒಂದ ಹೆಲಿಕಾಪ್ಟರ್ ಐತಿ. ಈಗ ಮತ್ತೇನ್ ಅನ್ನತ್ತಾರ ಅಂತಂದ್ರ ವೀಕ್ಷಕರೇ, ಮತ್ತೊಂದು ಪ್ಲೇನ್ ಖರೀದಿ ಮಾಡೋದ್ರ ಬಗ್ಗೆ ಕಂಪ್ನಿ ಯೋಚನೆ ಮಾಡತೈತಿ. ಅದೇ ನ್ಯೂಸ್ ಇಲ್ಲ, ಬಟ್ ಖರೀದಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡತೈತಿ. ಅದ ಕಾರಣನೂ ವೀಕ್ಷಕರೇ ಸ್ಟಾಕ್ ಬೀಳತೈತಿ ಅಂತ ನಾವು ಅನ್ಬೋದ. ಯಾಕಂತಂದ್ರ ಪ್ಲೇನ್ ನಿಮಗೆ ಗುರ್ತೈತಿ, ಕಾಸ್ಟ್ 1000 ಕರೋಡ್ ಅದು ಇರ್ತೈತಿ ವೀಕ್ಷಕರೇ. ಅದೇನು ಸುಮ್ಮ ಉಪಯೋಗ ಇಲ್ಲ, ಏನೂ ಇಲ್ಲ. ಅದ್ರ ಸಂಬಂಧ 1000 ಕೋಟಿ ಅದು ಹಾಕೋದ ಭಾಳ ವೇಸ್ಟ್ ಮನಿ ಆಗ್ತೈತಿ. ಅದ ಕಾರಣನೂ ಬೀಳತೈತಿ ಅಂತ ನಾವು ಅನ್ಬೋದ. ಮೂರನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಸ್ಟಾಕ್ ಈ ಥರ ಬೀಳಾಕ ಕಂಪ್ನಿದ ಆಫೀಸ್ಗಳ ಮ್ಯಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ದ ರೇಟ್ ಬಿದ್ದಾವಂತನೂ ನ್ಯೂಸ್ ಬರತೈತಿ. ಎದಕ್ಕೆ ಬಿದ್ದಾವಂತಂದ್ರೆ ವೀಕ್ಷಕರೇ, ಕಂಪ್ನಿದ ಇನ್ವೆಂಟ್ರಿ ಹೆಚ್ಚು ತೋರಿಸಿದ್ದ ಕಾರಣ IT raid ಬಿದ್ದೈತೆ ಅಂತ ನಾವು ಅನ್ಬೋದ. ವೀಕ್ಷಕರೇ, ಕಂಪ್ನಿದ ಇನ್ವೆಂಟ್ರಿ ಯಾಕೆ ಹೆಚ್ಚು ತೋರ್ಸ್ಯಾರಂತಂದ್ರೆ ಇನ್ವೆಸ್ಟರ್ಸ್ಗೆ ಅಟ್ರಾಕ್ಟ್ ಮಾಡ್ತೈತಲ್ಲ ರೀ, ಹೌದಪ್ಪ ಈ ಕಂಪ್ನಿದ ಇನ್ವೆಂಟ್ರಿ ಹೆಚ್ಚೈತಿ, ಎಲ್ಲ ಚಲೋ ಐತಿ ಅಂತ ನಾವು ಬಾಯ್ ಮಾಡಕ್ಕೆ ಹೋಗ್ತೇವಿ. ಅನಾನ ಕಂಪ್ನಿದ ಇನ್ವೆಂಟ್ರಿ ಹೆಚ್ಚು ತೋರಿಸಿದ ಕಾರಣ IT raid ಬಿದ್ದೈತಿ. ಮತ್ತೊಂದು ವೀಕ್ಷಕರೇ ಮೇನ್ ರೀಸನ್ ಏನಂತಂದ್ರೆ ಕಂಪ್ನಿದ ಪ್ರಮೋಟರ್ಸ್ ಮ್ಯಾಗ FIRನು ಆಗೈತೆ ಅಂತನೂ ನ್ಯೂಸ ಬರತೈತಿ. ಇವೆಲ್ಲ 4 ಕಾರಣಗಳಿಂದ, ಒಂದನೇದು ಯಾವ್ದಂತಂದ್ರೆ ಲಂಚ ಕೊಟ್ಟಿದ್ದ, ಎರಡನೇದ ಪ್ಲೇನನ್ನು ಬಾಯ್ ಮಾಡೋದ್ರ ಸಂಬಂಧ, ಮೂರನೇದ IT raid ಬಿದ್ದಿದ್ದ ಕಂಪ್ನಿ ಮ್ಯಾಗ, ಮತ್ತು ನಾಲ್ಕನೇದು ಏನಂತಂದ್ರೆ ಪ್ರಮೋಟರ್ಸ್ ಮ್ಯಾಗ FIR ಆಗೈತಂತ. ವೀಕ್ಷಕರೇ, ಇವೆಲ್ಲ ಆರೋಪದಿಂದ ಸ್ಟಾಕ್ ಬೀಳತೈತಿ ಅಂತ ನಾವು ಅನ್ಬೋದ. ಬಟ್ 14 ಜನವರಿಗ ಕಂಪ್ನಿದವ್ರನ್ನ ಪ್ರಮೋಟರ್ಸನ್ನ ಕಾನ್ಫರೆನ್ಸ್ ಕಾಲ್ ಮಾಡಿರ, ಕಾನ್ ಕಾಲ್. ಆ ಕಾನ್ ಕಾಲ್ನಾಗ ವೀಕ್ಷಕರೇ ಕ್ಲಿಯರ್ ಮಾಡಿರ, ಇವೆಲ್ಲ ಆರೋಪಗಳು ಸುಳ್ಳಿದಾವ, ಹಂಗೇನಿಲ್ಲ ಅಂತ ಕಾನ್ ಕಾಲ್ನಾಗ ಎಲ್ಲ ಕ್ಲಿಯರ್ ಮಾಡಿರ. ಬಟ್ ಅಂದ್ರೂ ನೀವು ನೋಡ್ಬೋದು ವೀಕ್ಷಕರೇ, ಸ್ಟಾಕ್ ಬೀಳ್ಕೊಂತನ ಬರತೈತಿ. ವೀಕ್ಷಕರೇ, ಸ್ಟಾಕ್ ಬೀಳತೈತೆ ಅಂತಂದ್ರೆ ಅದ್ರ ಒಳಗೆ ಏನ್ರೆ ಮೇನ್ ರೀಸನ್ ಇದ್ದೇ ಇರ್ತೈತಿ. ಯಾಕಂದ್ರೆ ರಿಟೇಲ್ ಇನ್ವೆಸ್ಟರ್ ಅದು ಸೆಲ್ಲಿಂಗ್ ಮಾಡ್ರೆ ಇಷ್ಟು ಬೀಳಂಗಿಲ್ಲ, ಪ್ರಮೋಟರ್ಸ್ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಮಾರತ್ತಾರ ಅಂದ್ರೆ ಕಂಪ್ನಿನಾಗ ಏನ್ರೆ ಫಾಲ್ಟ್ ಐತಂತ ನಮಗೆ ಗುರ್ತಾಗ್ಬಿಡ್ತೈತಿ. ನೋಡ್ರಿ ವೀಕ್ಷಕರೇ, ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಸ್ಟಾಕ್ ಬೀಳಾಕ ಸ್ಟಾಕ್ ಈಗ ಇಷ್ಟು ಬಿದ್ರೂ ನೋಡ್ಬೋದು, ಸ್ಟಾಕದ ಪಿ 84.5 ಐತಿ, ಇಂಡಸ್ಟ್ರೀಸ್ ಪಿ 40.6 ಐತಿ. ಅಂತಂದ್ರೆ ಇಂಡಸ್ಟ್ರೀಸ್ ಪಿಕ್ಕಿಂತನೂ ವೀಕ್ಷಕರೇ ಡಬಲ್ ಕಂಪ್ನಿದ ಪಿ ಐತಿ. ಅದ ಕಾರಣ ಸ್ಟಾಕ್ ಓವರ್ ವ್ಯಾಲ್ಯೂಡ್ ಆಗಿತ್ತ, ಭಾಳ ಏರಿತ ಅನಾನ ಮತ್ತು ಇವೆಲ್ಲ ಆರೋಪಗಳು ಬಂದು ಅನಾನ ವೀಕ್ಷಕರೇ ಸ್ಟಾಕ ಬೀಳತೈತಿ. ಈಗ ನಾವೇನು ಮಾಡ್ಬೇಕಂತ ತಿಳ್ಕೊಳ್ಳೋಣ ನೋಡ್ರಿ ವೀಕ್ಷಕರೇ. ಯಾವಾಗನೂ ಯಾವುದು ಸ್ಟಾಕದ ಫಂಡಾಮೆಂಟಲ್ ಚಲೋ ಐತಿ ಎಲ್ಲ ಐತಿ ಅಂತ ನೋಡ್ರ ಪ್ರಮೋಟರು ಯಾವ ಥರ ಇದಾರಂತ ನೋಡ್ಬೇಕು. ಯಾಕಂತಂದ್ರೆ ಸ್ಟಾಕ್ ವೀಕ್ಷಕರೇ ಫಂಡಾಮೆಂಟಲ್ ಅಷ್ಟು ಸರಿ ಇರಲಿಲ್ಲ ಇದಿರಲಿಲ್ಲ ಅಂತಂದ್ರೆ 10-20% ಬಿದ್ದ ಸೈಡ್ ವೇ ಹೋಗ್ಬೋದು ಅಥವಾ ಅದಕ್ಕಿಂತ ಕೆಳಗೇನು ಹೋಗಂಗಿಲ್ಲ. ಬಟ್ ಪ್ರಮೋಟರ್ಸನ್ನ ತುಡುಗಿದ್ರೆ ವೀಕ್ಷಕರೇ, ನಾವು ಹಲವಾರು ವೀಕ್ಷಕರೇ ಕಂಪ್ನಿಗಳು ನೋಡಿವಿ, ಎಸ್ ಬ್ಯಾಂಕ್ ಆಗಲಿ ಇದಾಗಲಿ, ಒಮ್ಮೆ ಅವ ಬಿದ್ದ ಬಿಡ್ತಾವ. ಅದ ಕಾರಣ ಈ ಸ್ಟಾಕ್ ಬೀಳತೈತಿ. ಅನಾನ ಈ ಸ್ಟಾಕ್ಗಳಿಂದ ಈಗ ಸದ್ಯರೇ ದೂರ ಇರ್ಬೇಕು. ಕ್ಲಿಯರ್ ವ್ಯೂ ಇವೆಲ್ಲ ರಿಪೋರ್ಟ್ಗಳಿಂದ ನ್ಯೂಸ್ಗಳು ಬರತ್ತವ, ಇವು 100% ಅನ್ನಕ್ಕೆ ಬರಂಗಿಲ್ಲ. ಪ್ರಮೋಟರು ಅವ್ರು ಬಂದು ಅನ್ನತ್ತಾರ ನಮ್ಮ ಮ್ಯಾಗ ಹಂಗೇನು ಆರೋಪವನ್ನು ಹತ್ತಿಲ್ಲ ಹಂಗೆ ಹಂಗೆ ಅಂತ ಅವರು ಅನ್ನತ್ತಾರ. ಅನಾನ ಯಾರು ನಂಬೇಕು ಯಾರ್ದು ಬಿಡಬೇಕಂತ ನಮಗೂ ತಿಳಿವಾತ್ ರಿಟೇಲ್ ಇನ್ವೆಸ್ಟರ್ ಆಗಿ. ಅನಾನ ಇಂಥ ಸ್ಟಾಕ್ಗಳಿಂದ ದೂರ ಇರೋದನ್ನು ಚಲೋ ಅಂತೀನಿ ನಾ. ಮತ್ತು ವೀಕ್ಷಕರೇ, ಇಂಥ ಸ್ಟಾಕ್ಗಳ್ನ್ಯಾಗ ಇಂಥದ್ದು ಸ್ಟಾಕ್ ಇಲ್ಲ ಮತ್ತು ಬೇರೆ ಬೇರೆ ಯಾವುದು ಸ್ಟಾಕ್ಗಳನ್ನಾಗ ಹೂಡಿಕೆ ಮಾಡ್ಬೇಕಂದ್ರೆ ಸ್ವಲ್ಪ ಪ್ರಮೋಟರ್ಸ್ದ ಹಿಸ್ಟ್ರಿ ಹೆಂಗೈತಿ ಮತ್ತು ಭಾಳ ವರ್ಷದಿಂದ ಯಾರ ಕಂಪ್ನಿಗಳನ್ನು ಏನೂ ಫ್ರಾಡ್ ಇಲ್ದ ಸ್ಕ್ಯಾಮ್ ಇಲ್ದ ನಡ್ಸ್ಕೊಂಬರತ್ತಾರ ಅಂಥ ಕಂಪ್ನಿಗಳ್ನ್ಯಾಗ ಹೂಡಿಕೆ ಮಾಡೋದು ಬೆಸ್ಟ್ ಅನ್ನಿಸ್ತೈತಿ. ಯಾಕಂದ್ರೆ ಅಂಥ ಕಂಪ್ನಿಗಳು ಸ್ವಲ್ಪ ತುಟ್ಟಿನ್ಯಾಗ ಸಿಗ್ತಾವೆ, ಸ್ವಲ್ಪ ಕಡಿಮೆ ರಿಟರ್ನ್ ಕೊಡ್ತಾವೆ, ಬಟ್ ವೀಕ್ಷಕರಿಗೆ ಕನ್ಸಿಸ್ಟೆನ್ಸಿ ರಿಟರ್ನ್ ಕೊಡ್ತಾವೆ. ಈ ಥರ ಇನ್ವೆಸ್ಟರ್ಸ್ ಕೂಡ ಮೋಸ ಆಗಂಗಿಲ್ಲ ಅಂತ ನಾ ಅಂತೇನೆ. ತಿಳಿತ್ರಿ ವೀಕ್ಷಕರೇ. ಇತ್ತ ಇತ್ತ ಎಲ್ಲ ನಿಮಗೆ ಕ್ಲಿಯರ್ ಡೀಟೇಲ್ದಾಗ ತಿಳಿದೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಗ್ರೋ ಮತ್ತು ಜೀರೋದಾದ ಡಿಮ್ಯಾಟ್ ಅಕೌಂಟ್ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಅದರಲ್ಲಿ ನೀವು ಡಿಮ್ಯಾಟ್ ಅಕೌಂಟ ಓಪನ್ ಮಾಡ್ಕೋಬೋದು. ತಿಳಿತ್ರಿ ವೀಕ್ಷಕರೇ. ಇಷ್ಟ ಇತ್ತ, ಧನ್ಯವಾದಗಳು.